ದಾವಣಗೆರೆಯ ಹೊನ್ನಾಳಿಯಲ್ಲಿ ಡೆಂಗ್ಯೂ ಜ್ವರಕ್ಕೆ ಮಹಿಳೆಯೊಬ್ಬರು ಬಲಿಯಾಗಿದ್ದಾರೆ ಎನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ದಾವಣಗೆರೆಯ ಹೊನ್ನಾಳಿಯಲ್ಲಿ ಆಗಿರುವಂಥ ಘಟನೆ ಇದು. ಡೆಂಗ್ಯೂ ಜ್ವರಕ್ಕೆ ಮಹಿಳೆ ಸಾವಿಗೀಡಾಗಿದ್ದಾರೆ. ಡೆಂಗ್ಯೂ ಜ್ವರಕ್ಕೆ ಲಿಂಗಾಪುರದ 27 ವರ್ಷದ ವಿಮಲಾ ಮೃತಪಟ್ಟಿರುವುದು. ಚಿಕಿತ್ಸೆ ಫಲಕಾರಿಯಾಗಿಲ್ಲ, ಹಾಗಾಗಿ ವಿಮಲಾ ನಿಧನ ಹೊಂದಿದ್ದಾರೆ. ಇನ್ನು ಮೃತರ ಮನೆಗೆ ಮಾಜಿ ಸಚಿವ ರೇಣುಕಾಚಾರ್ಯ ಭೇಟಿ ಕೊಟ್ಟು ಸಂತಾಪವನ್ನ ಸೂಚಿಸಿದ್ದಾರೆ, ಧೈರ್ಯ ಹೇಳುವಂತ ಕೆಲಸವನ್ನ ಮಾಡಿದ್ದಾರೆ. ಈ ವಿಮಲಾ ಕುಟುಂಬದ ಮೂವರಲ್ಲಿ ಡೆಂಗ್ಯೂ ಕಾಣಿಸ್ಕೊಂಡಿತ್ತು ಅನ್ನುವಂಥ ಮಾಹಿತಿ ಕೂಡ ಇದೆ. ದಾವಣಗೆರೆಯ ಹೊನ್ನಾಳಿಯಲ್ಲಿ ಡೆಂಗ್ಯೂ ಜ್ವರಕ್ಕೆ ಲಿಂಗಾಪುರದ ವಿಮಲಾ ಅನ್ನೋರು ಮೃತಪಟ್ಟಿದ್ದಾರೆ. ಅವ್ರ ಮನೆಯಲ್ಲಿ 3 ಜನಕ್ಕೆ ಡೆಂಗ್ಯೂ ಬಂದಿತ್ತು ಅನ್ನುವಂಥ ಮಾಹಿತಿ ಇದೆ. ಸೊ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಮಾಜಿ ಸಚಿವ ರೇಣುಕಾಚಾರ್ಯ ಮೃತ ವಿಮಲಾ ಕುಟುಂಬಸ್ಥರನ್ನ ಭೇಟಿ ಮಾಡಿ ಅವರಿಗೆ ಸಾಂತ್ವನ ಹೇಳುವಂಥ ಕೆಲಸವನ್ನ ಮಾಡಿದ್ದಾರೆ. ಚಿಕಿತ್ಸೆಯನ್ನು ಕೊಡಿಸಿದ್ದಾರೆ, ಆದರೆ ಚಿಕಿತ್ಸೆ ಫಲಕಾರಿಯಾಗಲಿಲ್ಲ. 27 ವರ್ಷದ ವಿಮಲಾ ಮೃತಪಟ್ಟಿದ್ದಾರೆ. ಚಿಕ್ಕ ವಯಸ್ಸಿನ 3 ಮಕ್ಕಳಿದ್ದು ವಿಮಲಾ ನಿಧನದಿಂದ ಆ ಮಕ್ಕಳು ಕೂಡ ಅನಾಥವಾಗಿದ್ದಾವೆ. ವಿಮಲಾ ಸಾವಿಗೆ ಸರ್ಕಾರ ಹಾಗೂ ಆರೋಗ್ಯ ಇಲಾಖೆಯ ನಿರ್ಲಕ್ಷ್ಯ ಅಂತ ಹೇಳಿ ರೇಣುಕಾಚಾರ್ಯ ಈ ಸಂದರ್ಭದಲ್ಲಿ ಕಿಡಿಕಾರಿದ್ದಾರೆ.
ಗೌರವಧನ ತಗೊಂಬಂದು ಬಳಕೆ ಮಾಡ್ಕೊಂತಾರೆ. ಮಾಡ್ರಿ ಮತ್ತೆ.
ನಮ್ಮ ಆರೋಗ್ಯ ಇಲಾಖೆಯಿಂದ ಏನು ಕ್ರಮ ವಹಿಸೋದನ್ನ ನಾವು ತಗೊಂಡಿದ್ದೀವಿ ಸರ್.
ಅದೇ ನಾನು ಅದನ್ನೇ ಹೇಳ್ತಿರೋದು. ಆರೋಗ್ಯ ಇಲಾಖೆ ಏನು, ನಾನು ಅದನ್ನೇ ಹೇಳಿದ, ಸರ್ಕಾರ ಹಣ ಬಿಡುಗಡೆ ಮಾಡ್ತಲ್ಲ, ಸ್ವಚ್ಛತೆಗಿರ್ಬೋದು, ಕ್ಲೀನಿಂಗ್ ಇರ್ಬೋದು, ಹಣ ಬಿಡುಗಡೆ ಮಾಡಿದ್ರೆ ಏನು ಎಲ್ಲವೂ ಕೆಲಸಕ್ಕೆ ಈಗ ಸ್ಪ್ರೇ ಮಾಡಬೇಕು.
ಪಬ್ಲಿಕ್ ಕೇಳಿ ಸರ್, ನಾವೇನಾದ್ರೂ ಸರ್ವೆ ಮಾಡಿಲ್ಲ, ನಾವು ಬಂದು ಮನೆ ವಿಸಿಟ್ ಕೊಟ್ಟಿಲ್ಲ ಅಂದ್ರೆ ಕೇಳಿ.
ಈ ಕೋವಿಡ್ನಲ್ಲಿ ನಾನೇ ಕಣ್ಣಾರೆ ನೋಡಿದ್ನಲ್ಲಮ್ಮ ನಿಮ್ಮ ಸೇವೆನ. ನಿಮಗೆ ಗೌರವ, ನಿಮಗೆ ಸಂಬಳ ಕೊಡ್ತಲ್ಲ, ಗೌರವಧನ ಅಷ್ಟೇ ಕೊಡ್ತಾರದು. ನಿಮ್ಮ ಬಗ್ಗೆ ನಮಗೆ ಗೌರವ ಇದೆ ತಾಯಿ. ಕೆಲಸ ಇನ್ನು ಆಯ್ತಮ್ಮ ಮಾಡ್ರಿ, ಮತ್ತೆ ನಿಮಗೊಂದು ಅವಕಾಶ.
ಸರ್, ಏರಿಯಾ ಆಶುಪತ್ರೆ.
ಸಾವಾಗಿದೆ. ಒಂದು ರಾಜ್ಯದಲ್ಲಿ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ. ನಾನು ಮಾತಾಡೋ ರಾಜಕಾರಣ ಬಗ್ಗೆ ಮಾತಾಡೋಂತಿಲ್ಲ. ಈ ಸರ್ಕಾರ ಮುಂಜಾಗ್ರತಾ ಕ್ರಮವಾಗಿ ಕ್ರಮವನ್ನು ತೆಗೆದುಕೊಂಡಿದ್ರೆ ಮಹಿಳೆ ಬದುಕುಳಿದ್ರೆ ಇದೇ ರೀತಿ ಭಾಳಷ್ಟು ಕಡೆ ಡೆಂಗ್ಯೂಯಿಂದ ಸಣ್ಣ ಸಣ್ಣ ಮಕ್ಕಳು ಸಾವಾಗ್ತದವೆ. ಆ ಮಹಿಳೆಯ ಯಜಮಾನೂ ಸಹ ಮನೆಯಲ್ಲಿಲ್ಲ. 3 ಜನ ಸಣ್ಣ ಸಣ್ಣ ಮಕ್ಕಳು ಇವತ್ತು ಅನಾಥ ಕಾಡ್ತದೆ. ಮಕ್ಕಳಿಗೆ ತಾಯಿಯನ್ನು ಕಳ್ಕೊಂಡು ಒಂದು ಕಡೆ ಮಹಿಳೆಯರು ಕಣ್ಣೀರಾಗ್ತಿದ್ದಾರೆ, ಮಕ್ಕಳು ಸಹ ತನ್ನ ತಾಯಿಯನ್ನು ಮುಖ ನೋಡಿ ಅವರು ದುಃಖದ ಮಡುವಿನಲ್ಲಿದ್ದಾರೆ ಮಕ್ಕಳು. ಸರ್ಕಾರ ಇಂಥ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಬೇಕು. ಒಂದು ಪಂಚಾಯತ್ಗಳಿಗೆ ಸರ್ಕಾರ ಸ್ವಚ್ಛತೆಗೆ ಹೇಳ್ತಾರೆ, ಗ್ರಾಮ ಪಂಚಾಯತಿಗೆ ಅಧಿಕಾರ ಅಂತ ಹೇಳ್ತಾರೆ. ಆದರೆ ಪಂಚಾಯತಿ ಸರ್ಕಾರ ಹಣನೇ ಬಿಡುಗಡೆ ಮಾಡಿಲ್ಲ. ಪಂಚಾಯತಿ ಹಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.